ಮರಣ ಹೊಂದಿದ್ದು ಭಾಳ ನಮ್ಮೆಲ್ಲರಿಗೂ ಭಾಳಷ್ಟು ವೇದನೆ ಆಗಿದೆ, ದುಃಖ ಆಗಿದೆ. ಮತ್ತು ಗೋಕಾಕ್ ನಗರದ ಪ್ರತಿಯೊಬ್ಬರೂ ಸಹಿತ ದುಃಖದಲ್ಲಿ ಮುಳುಗಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಹಿತ ಇದ್ರ ಬಗ್ಗೆ ಭಾಳಷ್ಟು ಜನರ ಒಂದು ವೇದನೆಯನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ಈ ಒಂದು ದುರ್ಘಟನೆಯಿಂದ ಇವತ್ತೇನು ಆ ಕುಟುಂಬದ ಸದಸ್ಯರು ಏನೊಂದು ಅಧೈರ್ಯ ಆಗಿದ್ದಾರೆ, ಅವ್ರಿಗೆ ಧೈರ್ಯ ಕೊಡುವಂಥ ಶಕ್ತಿ ದೇವರು ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದ್ರ ಜೊತೆಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ನಾನು ಕೋರ್ತಾ ಇದ್ದೇನೆ. ಮತ್ತು ನಿನ್ನೆ ಬೆಳಿಗ್ಗೆ ನಮಗೆಲ್ಲ ಗುರ್ತಾದ, ನಾನು ದಿಲ್ಲಿಯಲ್ಲಿದ್ದೆ, ಒಂದು ಕಮಿಟಿ ಮೀಟಿಂಗ್ದಲ್ಲಿದ್ದೆ. ಬೆಳಿಗ್ಗೆ ಗುರ್ತಾದ ತಕ್ಷಣ ನಮ್ಮ ಜಿಲ್ಲಾಧ್ಯಕ್ಷರು ಸುಭಾಷ್ ಪಾಟೀಲರು ನನ್ನ ಜೊತೆ ಸಂಪರ್ಕದಲ್ಲಿದ್ದರು ಮತ್ತು ಜಿಲ್ಲಾಧಿಕಾರಿಗಳ ಜೊತೆನೂ ಮಾತಾಡಿದೆ, ಅಲ್ಲಿಯ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆನೂ ಮಾತಾಡಿ, ಮತ್ತು ಅಲ್ಲಿ ಅಡಿಷನಲ್ SP ನಮ್ಮ ಭಾಗದವರು ಇದ್ದರು, ಕಲಾದಿಗೆನ್ನವರು, ಅವ್ರ ಜೊತೆ ಸಂಪರ್ಕ ಇಟ್ಟು ಒಂದು ಅಲ್ಲಿ ಸರಿಯಾದಂಥ ವ್ಯವಸ್ಥೆ ಮಾಡುವಂಥದ್ದಕ್ಕೆ ಆಸ್ಪದ ಮಾಡಿದ್ರು ಮತ್ತು ಒಳ್ಳೆ ರೀತಿ ವ್ಯವಸ್ಥೆ ಮಾಡಿದರು. ಅಲ್ಲಿಂದ ಈಗ ಅಲ್ಲಿ ಸರ್ಕಾರದ ಒಂದು ವ್ಯವಸ್ಥೆಯಿಂದ ಅಲ್ಲಿ ಆಂಬುಲೆನ್ಸ್ ಮಾಡಿ ಎಲ್ಲ ಮೃತದೇಹಗಳನ್ನು ಇವತ್ತು ಕಳಿಸುವಂಥ ವ್ಯವಸ್ಥೆಯನ್ನು ಮಾಡುವಂಥದ್ದು ಅಲ್ಲಿ ಜಿಲ್ಲಾ ವ್ಯವಸ್ಥೆಯನ್ನು ಮಾಡಿದರು ಮತ್ತು ಅಲ್ಲಿ ಲೋಕಲ್ ನಮ್ಮ ಎಲ್ಲ ಪ್ರಮುಖರು ಮಾಡಿದರು ಅನ್ನುವಂಥದ್ದು ಈ ಸಂದರ್ಭ ಹೇಳ್ತೀನಿ. ಹೀಗಾಗಿ ಮತ್ತು ಇನ್ನೊಂದು ಪೇಷಂಟು ಸೀರಿಯಸ್ ಇತ್ತು, ಅದು ಡೆತ್ ಆಗಿದೆ ಅನ್ನುವಂಥದ್ದು ಇವತ್ತು ಬೆಳಗ್ಗೆ ನಮಗೆ ಸುದ್ದಿ ಬಂತು. ಮತ್ತು ಆ ಮೃತದೇಹವನ್ನು ಸಹಿತ ಆದಷ್ಟು ಬೇಗನೆ ಕಳಿಸುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ ಮೇಲೆ ಅದು ಒಂದು ವ್ಯವಸ್ಥೆ ಆಗಿದೆ, ಅದು ಆಗ್ತಾಯಿದೆ. ಹೀಗಾಗಿ ಇವತ್ತೇನೋ ಒಂದು ದುಃಖದ ಮಡಲಿನಲ್ಲಿ ಎಲ್ಲರೂ ಇದ್ದೇವೆ. ಇದು ಈ ರೀತಿ ಒಂದು ದುರಂತ ಆಗಬಾರ್ದಾಗಿತ್ತು, ದುರಂತ ಆಗಿದೆ.